Welcome back to my channel. ಸ್ನೇಹಿತರೆ, ತುಂಬ ವಿಶೇಷವಾದ ಒಂದು ಸಣ್ಣ ಪರಿಹಾರದ ಬಗ್ಗೆ ತಿಳಿಸ್ಕೊಡ್ತೀನಿ. ನಮ್ಮೆಲ್ರಿಗೂ ಅರಿಶಿಣದ ಕೊಂಬು ಬಗ್ಗೆ ಗೊತ್ತೇ ಇದೆ. ಮಹಾಲಕ್ಷ್ಮಿ ಸ್ವರೂಪ ಅಂತ ನಾವು ಪೂಜಿಸ್ತೀವಿ ಹಾಗೂ ಪರಿಹಾರಗಳಿಗೆ ಉಪಯೋಗ ಪಡಿಸ್ಕೊಳ್ತೀವಿ ಈ ಅರಿಶಿಣದ ಕೊಂಬನ್ನು. ನಾವು ಯೆಲ್ಲೋ ಕಲರ್ ಇರುವಂತಹ ಅರಿಶಿಣದ ಕೊಂಬಿಂದ ಇಷ್ಟೆಲ್ಲ ಪರಿಹಾರಗಳನ್ನ ಮಾಡ್ಕೊಳ್ತೀವಿ. ಆದರೆ ಕಪ್ಪು ಅರಿಶಿಣದ ಕೊಂಬು ಬಗ್ಗೆ ಸಾಕಷ್ಟು ಜನಕ್ಕೆ ಇದರ ಮಾಹಿತಿ ಗೊತ್ತಿರೋದಿಲ್ಲ. ಆದರೆ ಗೊತ್ತಿದ್ದರೆ ನೀವು ತಪ್ಪದೇ ಮಾಡ್ಕೊಳ್ಬಹುದು ಸ್ನೇಹಿತರೆ. ಈ ಬ್ಲ್ಯಾಕ್ ಅರಿಶಿಣದ ಕೊಂಬು ಅಂದರೆ ನಮಗೆ ತುಂಬ ಅಂದರೆ ತುಂಬ ಉಪಯೋಗ ಆಗುತ್ತೆ ಹಾಗೂ ಶಕ್ತಿದಾಯಕವಾಗಿರುವಂಥದ್ದು. ಮಹಾಲಕ್ಷ್ಮಿಗೆ ತುಂಬ ಪ್ರಿಯವಾದಂತಹ ವಸ್ತುಗಳಲ್ಲಿ ಈ ಬ್ಲ್ಯಾಕ್ ಅರಿಶಿಣದ ಕೊಂಬು ಕೂಡ ತುಂಬ ಹತ್ತಿರದಿಂದ ಒಂದು ಪೂಜೆಗಳಿಗೆ ಹಾಗೂ ಪರಿಹಾರಗಳಿಗೆ ಬಳಸ್ತಾರೆ ಸ್ನೇಹಿತರೆ. ಈ ದಿನ ನಮಗೆ ಅಷ್ಟಮಿ ಕೂಡ ಇರೋದ್ರಿಂದ ತಪ್ಪದೇ ಈ ಸಣ್ಣ ಪರಿಹಾರ ಮಾಡ್ಕೊಳ್ಳಿ. ಸಾಕಷ್ಟು ಜನಕ್ಕೆ ಹೇಳತೀರದ ಕಷ್ಟಗಳಿರುತ್ತೆ, ಸಾಲಗಳು ಜಾಸ್ತಿ ಇರಬಹುದು ಅಥವಾ ಮನೆಯಲ್ಲಿ ನೀವು ಮನೆ ಕಟ್ತಾ ಇರಬಹುದು, ಅದನ್ನು ಅರ್ಧಕ್ಕೆ ನಿಲ್ಲಿಸಿರಬಹುದು. ಅದಕ್ಕೂ ಮುಂಚೆ ಸವಿತಾ ಸಿಸ್ಟರ್ ಅಂತಂದ್ಬಿಟ್ಟು, ಅಕ್ಕ ನಮಸ್ತೆ, ವಾರಾಹಿ ಅಮ್ಮನ್ನ ತುಂಬ ನಂಬಿದ್ದೀನಿ, ಅಮ್ಮ ನನಗೆ ಒಳ್ಳೆಯದಾಗಿದೆ, ನನ್ನ ಮಕ್ಕಳಿಗೆ ಹಾಸ್ಟೆಲ್ ಹುಡುಕ್ತಾ ಇದ್ದೀನಿ ಅಕ್ಕ ಅಂತ ಹೇಳ್ತಾ ಇದ್ದಾರೆ. ಅವರ ಮಕ್ಕಳು ಹ್ಯಾಂಡಿಕ್ಯಾಪ್ಟ್ ಅಂತ, ವಿದ್ಯಾಭ್ಯಾಸಕ್ಕೆ ಒಳ್ಳೆಯದಾಗಬೇಕು ಅಂತ ಅವರು ಹಾಸ್ಟೆಲ್ ಹುಡುಕ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ. ನಿಮ್ಮ ಮನಸ್ಸಿನ ಇಚ್ಛೆ ನೆರವೇರಿಸ್ಕೊಡ್ಲಿ, ನಿಮ್ಮ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ಸಿಕ್ಕಿ ಈ ಸಮಾಜದಲ್ಲಿ ಉತ್ತಮ ಪ್ರಜೆಗಳಾಗಿ ಅವರು ಕೂಡ ಉಜ್ವಲ ಭವಿಷ್ಯ ಅವರಿಗೆ ಸಿಗಲಿ ಅಂತ ನಾನು ಕೂಡ ಈ ಮುಖಾಂತರ ಕೇಳ್ಕೊಳ್ತೀನಿ ಸಿಸ್ಟರ್. ಎಲ್ರಿಗೂ ಒಳ್ಳೆಯದಾಗಬೇಕು. ನೋಡಿ, ಈ ಒಂದು ಪರಿಹಾರ ಬಂದು ನಾವು ಈ ದಿನ ಅಷ್ಟಮಿ ಕೂಡ ಇರೋದ್ರಿಂದ ನಮಗೆ ಅರಿಶಿಣದ ಕೊಂಬು ಈ ಥರ ಸಿಗುತ್ತೆ ಸ್ನೇಹಿತರೆ. ಒಂದಿದ್ರೂ ಸಾಕು, ನಿಮ್ಮ ಮನೆಯಲ್ಲೇ ಅಥವಾ ನೀವು ಹತ್ತಿರದಲ್ಲೇ ಅಮ್ಮನವರ ದೇವಸ್ಥಾನ ಎಲ್ಲಾದರೂ ನಿಮಗೆ ಅಕ್ಕಪಕ್ಕದಲ್ಲೇ ಇದ್ರೂ ಅದನ್ನು ತಗೊಂಡೋಗಿ ಪೂಜೆ ಮಾಡಿಸಿ ತಗೊಂಡು ಬಂದು ನೀವು ನಿಮ್ಮ ಬೀರುವನಲ್ಲಿ ಇಡಬಹುದು. ಅಥವಾ ಹತ್ತಿರದಲ್ಲೇ ದೇವಸ್ಥಾನಗಳಿಲ್ಲ ಅಂದರೆ ನಿಮ್ಮ ಮನೆಯಲ್ಲೇ ಸ್ನೇಹಿತರೆ ನೀವು ಅರಿಶಿಣ ಹಾಗೂ ಕುಂಕುಮದ ಭರಣಿನ ಇಟ್ಟೇ ಇರ್ತೀರ ದೇವ್ರ ಮನೆಯಲ್ಲಿ ಪೂಜೆಗೆ ಅಂತಂದ್ಬಿಟ್ಟು. ಲಕ್ಷ್ಮಿ ಮುಂದೆ ಲಕ್ಷ್ಮಿ ಮುಂದೆ ಇಟ್ಟಿರುವ ಕುಂಕುಮದ ಒಂದು ಬಟ್ಲನ್ನು ಅಂದರೆ ಭರಣಿಯನ್ನು ತೆಗೆದುಬಿಟ್ಟು ಅದ್ರ ಮೇಲೆ ಅಂದರೆ ಕುಂಕುಮ ಇರಲಿ ಅದ್ರ ಮೇಲೆ ಈ ಕೊಂಬನ್ನು ಇಟ್ಬಿಟ್ಟು ನೀವು ಸಂಕಲ್ಪ ಮಾಡಿಕೊಂಡು ಕೇಳ್ಕೊಳ್ಳಿ. ನಿಮ್ಮ ಏನೇ ಕಷ್ಟಗಳಿರಬಹುದು ಸ್ನೇಹಿತರೆ, ಮನೆಯಲ್ಲಿ ಈ ಒಂದು ನರದೃಷ್ಟಿ ಇದ್ದರೆ ಹಾಗೂ ನಿಮಗೆ ಎಲ್ಲ ಥರದ ಏನೋ ಕಾಯಿಲೆಗಳು ಹಾಸ್ಪಿಟ್ಲಲ್ಲಿ ತೋರಿಸ್ತಾ ಇದ್ದೀವಿ, ಆದ್ರೂ ಏನೋ ಮಾತಿಗೆ ಮೆಡಿಸನ್ ತಿಂತಾ ಇದ್ದೀವಿ, ಮೆಡಿಸನ್ ತಿಂದಷ್ಟು ದಿನ ಚೆನ್ನಾಗಿರ್ತೀವಿ, ಇನ್ನು ಮಿಕ್ಕಿದ ದಿನಗಳಲ್ಲಿ ಮತ್ತೆ ನಮಗೆ ಆರೋಗ್ಯ ಸಮಸ್ಯೆ ಕಾಡ್ತಾನೇ ಇರುತ್ತೆ ಅಂತ ಹೇಳೋರು ತುಂಬ ಜನ ಇದ್ದಾರೆ. ಸಾಕಷ್ಟು ಸಮಸ್ಯೆಗಳನ್ನು, ಈ ಹಣಕಾಸಿನ ಸಮಸ್ಯೆ ಇರಬಹುದು, ಮದುವೆ ವಿಳಂಬ ಆಗ್ತಾ ಇರಬಹುದು, ಮನೆ ಕಟ್ತಾ ಇದ್ದೀವಿ ಅರ್ಧಕ್ಕೆ ನಿಂತೋಗಿದೆ, ಕೆಲಸ ಒಳ್ಳೆ ಕೆಲಸ ಸಿಗ್ತಾ ಇಲ್ಲ, ನಮ್ಮ ಕನಸಿನ ಕೆಲಸ ಗೌರ್ಮೆಂಟ್ ಕೆಲಸ, ಅಥವಾ ನಾವೊಂದು ಸಣ್ಣ ಪುಟ್ಟದ ವ್ಯಾಪಾರ ಮಾಡ್ತಾಯಿದ್ದೀವಿ, ಈ ವ್ಯಾಪಾರದ ಸ್ಥಳದಲ್ಲಿ ನೀವು ಸೇಮ್ ಇದೇ ಥರ ಮಾಡಿ ಇಟ್ಕೊಳ್ಳಿ ಸ್ನೇಹಿತರೆ. ಈ ಸಂಕಲ್ಪ ಮಾಡಿಕೊಂಡು ಈ ಒಂದು ಕೊಂಬನ್ನು ಲಕ್ಷ್ಮೀ ದೇವರ ಮುಂದೆ ಇಟ್ಟು, ಅಥವಾ ನೀವು ದೇವಸ್ಥಾನದಲ್ಲೇ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದಾದ್ರೂ ಇಟ್ಕೊಂಡು ವ್ಯಾಪಾರದ ಸ್ಥಳದಲ್ಲೂ ಕೂಡ ನೀವು ಇದನ್ನು ನೀವು ಎಲ್ಲಿ ಹಣ ಇಡ್ತೀರ ನೋಡಿ ಆ ಜಾಗದಲ್ಲಿ ಇಟ್ಕೊಳ್ಬಹುದು. ಮನೆಯಲ್ಲಾದರೆ ಒಡವೆಗಳಿಡೋ ಜಾಗದಲ್ಲಿ, ದುಡ್ಡಿಡೋ ಜಾಗದಲ್ಲಿ ಇಡಬೇಕು. ಸಾಕಷ್ಟು ಜನ ಇವಾಗ ನಮಗೆ ಈ ಆನ್ಲೈನ್ ಟ್ರಾನ್ಸಾಕ್ಷನ್ನು ಎಲ್ಲನೂ ಈ ಡಿಜಿಟಲ್ ಈ ಕಾಲ ಬಂದಿರೋದ್ರಿಂದ ಕೈಯಲ್ಲಿ ನಾವು ಹಣಕಾಸನ್ನು ವ್ಯವಹಾರ ಮಾಡೋದಿಲ್ಲ ಸ್ನೇಹಿತರೆ. ಎಲ್ಲನೂ ಒಂದು ಫೋನ್ಪೇ ಈ ಥರ ಎಲ್ಲ ಅದೇ ಥರ ಮಾಡ್ಕೊಳ್ತಾ ಇದ್ದೀವಿ. ಆದರೆ ನಮ್ಮ ಕೈಯಿಂದ ಕೊಡೋದಾಗಲಿ ತಗೊಳ್ಳೋದಾಗಲಿ ಲಕ್ಷ್ಮಿಯನ್ನು ನಾವು ಯಾವಾಗಲೂ ಅಷ್ಟೇ ಈ ರೀತಿ ಮಾಡೋದ್ರಿಂದ ನಮ್ಮ ಒಂದು ಜೀವನದಲ್ಲಿ ಹಣಕಾಸಿಗೆ ಅಷ್ಟೊಂದು ಕೊರತೆ ಅನ್ನೋದು ಇರೋದಿಲ್ಲ. ಯಾವಾಗಲೂ ಅಷ್ಟೇ ನಮ್ಮ ಹತ್ರ ದುಡ್ಡು ಇಟ್ಕೊಂಡಿರಲ್ಲ. ಫೋನ್ ಇದೆ ಅಲ್ವಾ, ಫೋನ್ಪೇ ಮಾಡಿದ್ರೆ ಆಯ್ತಲ್ವ, ಕಾರ್ಡ್ ಇದೆ ಅಲ್ವಾ, ಕಾರ್ಡಲ್ಲಿ ತಗೊಂಡ್ರೆ ಆಯ್ತಲ್ವ, ಈ ರೀತಿ ಅಂದ್ಕೊಳ್ತೀವಿ. ಆದರೆ ಆದಷ್ಟು ಅದು ಇದ್ರೂ ಅದು ಒಳ್ಳೆಯದೇ. ಈಗ ಬಂದಿರೋ ಈ ಕಾಲದಲ್ಲಿ ಏನು ಮಾಡೋದಕ್ಕಾಗಲ್ಲ. ಆದರೆ ನಮ್ಮ ಕೈಯಲ್ಲಿ ವ್ಯವಹಾರ ಅಂತ ಕೈಯಲ್ಲಿ ದುಡ್ಡು ಓಡಾಡ್ತಾ ಇರಬೇಕು. ಆ ರೀತಿ ನೋಡಿಕೊಂಡು ಮಾಡ್ಕೊಳ್ಳಿ. ನಿಮಗೆ ಎಷ್ಟೊಂದು ಸುಲಭವಾಗಿ ಈ ಹಣಕಾಸಿನ ಸಮಸ್ಯೆ ಅನ್ನೋದು ನೀಗೋಗುತ್ತೆ. ಐಶ್ವರ್ಯವಂತರಾಗ್ತೀರಾ, ಮನೆಯಲ್ಲಿ ಸಮೃದ್ಧಿಯಿಂದ ಜೀವನ ನಡೆಸ್ತೀರಾ. ಇಷ್ಟು ದಿನ ಈ ಪರಿಹಾರ ಸಿಕ್ಕಿದರೆ ತುಂಬ ಚೆನ್ನಾಗಿರೋದು ಅಂತ ನೀವೇ ಅಂದ್ಕೊಳ್ತೀರಾ. ಹಣಕಾಸಿನ ಸಮಸ್ಯೆ ಅಂತೂ ತೀರೋಗುತ್ತೆ ಸ್ನೇಹಿತರೆ. ಅಷ್ಟು ಸುಲಭವಾದ ಒಂದು ವಿಧಾನ. ನೀವು ನಿಮ್ಮ ಬ್ಯಾಗಲ್ಲೂ ಪರ್ಸಲ್ಲೂ ಕೂಡ ಇಟ್ಕೊಳ್ಬಹುದು, ಗಂಡು ಮಕ್ಕಳಾದರೂ ಕೂಡ ಇಟ್ಕೊಳ್ಬಹುದು. ತಪ್ಪದೆ ಈ ಪರಿಹಾರನ ಒಮ್ಮೆ ಮಾಡ್ಕೊಂಡು ನೋಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.